ಹಾಯ್, ಹಲೋ, ನಮಸ್ಕಾರ, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ನಮ್ಮ ಅಜ್ಜಿ ಊರಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಇಲ್ಲೇ ಉಳ್ಕೊಂಡಿರೋದ್ರಿಂದ ಸೊ ಇಲ್ಲಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವಿಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸೊ ಇಲ್ಲಿ ನಮ್ಮ ಇನ್ನೊಂದು ಅಕ್ಕ ಮನೆಗೆ ಬಂದ್ವಿ. ಎಲ್ಲ ಅಕ್ಕಪಕ್ಕ ಮನೆಯಲ್ಲಿ ಅಕ್ಕಪಕ್ಕನೇ ಇರೋದ್ರಿಂದ ಎಲ್ಲರ ಮನೆಗೂ ವಿಸಿಟ್ ಮಾಡಬೇಕು, ಎಲ್ಲರ ಮನೆಗೂ ಹೋಗಬೇಕು. ಇಲ್ಲಾಂದರೆ ಯಾಕಂದರೆ ವರ್ಷಗಳಾದಮೇಲೆ ಬಂದಿರೋದ್ರಿಂದ ಎಲ್ಲರೂ ಬೇಜಾರಾಗ್ತಾರೆ. ಸೊ ಎಲ್ಲರೂ ಮಾತಾಡ್ಸ್ಕೊಂಬರ್ಬೇಕಲ್ವ, ಹಾಗಾಗಿ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹಿಂಗೆ ಬಂದ್ವಿ. ಇಲ್ಲಿ ನಮ್ಮ ಅಕ್ಕ, ಇವರು ಎರಡನೇ ಅಕ್ಕ. ಸೊ ಬೆಳಗ್ಗೆನೇ ಬಟಾಣಿ ಸಾರು ಮುದ್ದೆ ಮಾಡಿ ಕೊಟ್ಟಿದ್ದರು. ನಮಗೆ ತಿಂಡಿ ಮಾಡ್ತೀನಿ ಅಂತೂ ನಮಗೆ ತಿಂಡಿ ಎಲ್ಲ ಆಗಿ ಬರೋದಿಲ್ಲ. ಸೊ ಅಕ್ಕ ಅದಕ್ಕೆ ಬಟಾಣಿ ಸಾರು ಮಾಡಿ ಮುದ್ದೆ ಮಾಡಿತ್ತು, ತುಂಬ ಚೆನ್ನಾಗಿ ಮಾಡಿತ್ತು. ಸೊ ಆಲ್ಮೋಸ್ಟು ಮುದ್ದೆನೇ ನಾವು ಇಷ್ಟಪಡೋದು ನಮ್ಮ ಕಡೆ ಎಲ್ಲ, ನಮ್ಮ ಮನೆಯಲ್ಲಿ ಜಾಸ್ತಿ ತಿಂಡಿ ಎಲ್ಲ ಇಷ್ಟಪಡೋದಿಲ್ಲ. ಪಾಪು ಕೂಡ ಇಲ್ಲಿ ನೀರಿನಲ್ಲಿ ಆಟ ಆಡಿಕೊಂಡು ಕೂತ್ಕೊಂಡಿದ್ಲು. ಸೊ ಸಮ್ಮರ್ ಇರೋದ್ರಿಂದ ನೀರಲ್ಲಿ ಸ್ವಲ್ಪ ಆಟ ಆಡಲಿ ಬಿಡು ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ. ಹಾಗೆ ಇಲ್ಲಿ ಮೊದ್ಲಿಂಗಿತ್ತಿನ ಕರ್ಕೊಂಡು ಏನದು ಗಂಗೆ ಪೂಜೆ ಅಂತ ಮಾಡೋದಕ್ಕೆ ಕರ್ಕೊಂಡು ಹೋಗಿದ್ರು. ಸೊ ನನಗೆ ಹೆವಿ ಬಿಸಿಲು ಅಂತ ನಾನು ಎಲ್ಲೂ ಹೋಗಲಿಲ್ಲ. ಸುಮ್ಮನೆ ನಮ್ಮ ಅಕ್ಕರ ಮನೇಲಿ ಊಟ ಮಾಡಿಬಿಟ್ಟು ಸುಮ್ಮನೆ ಕೂತ್ಕೊಂಡು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇದು ನಮ್ಮ ಅಕ್ಕರ ಮನೆ, ಚಿಕ್ಕದಾಗಿದ್ದು ಚೊಕ್ಕವಾಗಿ ಚೆನ್ನಾಗಿ ಇಟ್ಕೊಂಡಿತ್ತು. ಸೊ ಇದು ಕಿಚನು. ಇಲ್ಲಿ ಅಡುಗೆ ಮಾಡ್ತಾಯಿದ್ರು. ನಮ್ಮಕ್ಕ ಏನೇ ಇದು ಅಡುಗೆ ವಿಡಿಯೋ ಮಾಡ್ತೀಯಲ್ಲೇ ಅಂತಂತಿತ್ತು. ಸೊ ಹ್ಞೂನಕ್ಕ, ನಿಮ್ಮನ್ನೆಲ್ಲರನ್ನೂ ತೋರಿಸ್ಬೇಕಲ್ವ ನಮ್ಮ ಫ್ಯಾಮಿಲಿ ಅಂತ, ಅದಕ್ಕೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಹಾಗೆ ಕಾಮಿಡಿ ಮಾಡಿಕೊಂಡು ನೋಡ್ತಾಯಿದ್ವಿ. ನಮ್ಮಕ್ಕ ನಮ್ಮದೆಲ್ಲ ಊಟ ಆಯಿತು, ಎಲ್ರಿಗೂ ಊಟ ಹಾಕಿ ಕೊಡ್ತಾಯಿತ್ತು. ಸೊ ಹಳ್ಳಿ ಕಡೆ ಅಂದರೆ ಒಂಥರ ಲೈಫು ಚೆನ್ನಾಗಿರುತ್ತೆ.
ಹ್ಮ್ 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 ಹಾ.
ಅಲ್ಲ ಅಕ್ಕ ಯಾರನ್ನ ಇಲ್ಲಿ ಹೇಳ್ತೀನಿ. ಊರಕ್ಕ ಊರಕ್ಕ
ನಿನ್ನ ಹೆಸ್ರೇನಾ?
ಫ್ರೆಂಡ್ಸ್, ನಮ್ಮ ತಮ್ಮನ ಪಾರಿವಾಳ
ನಿನ್ನ ಹೆಸ್ರೇನಾ?
ಸುದರ್ಶನ್
ಏನ್ ಸ್ಮಾರ್ಟ್ ಆಗಿದೀಯ ಅಲ್ಲಲ್ಲಿ. ಬಾಲೆ ಬಾಲೆ ನನ್ನ ಸೇಲೆ.
ಹೋದವ್ರು ಎಷ್ಟೊಂದಿದಾವೆಲ್ಲ ಇಂದ್ರ ಮನೆಗೆ ಬಿಡಲೇ, ಮಕ್ಳಿಗೆ ನೀರ್ ಹಾಕಿಲ್ಲ.
ಇವಳು ನೋಡು ಅಕ್ಕ, ಮಣಪ್ಪುರಂ ಗೋಲ್ಡ್ ಲೋನು. ಹುಷಾರಮ್ಮ, ಅಲ್ಲಿ ಮೊನ್ನೆ ಒಬ್ರು
ಎಲ್ಲ
ಬೆಂಗಳೂರಾಗೆ
ಬಂದ ಕಳ್ರ ಬಂದಾಗ ಎಲ್ಲ ಅಲ್ಲ ಕಣೆ, ಕಳ್ರ ಬಂದಾಗ ಎಲ್ಲ ಎತ್ತಿ ಕೊಟ್ಬಿಡು ಒಡವೆ ಹಣ ತಗೊಂಡ್ ಹೋಗ್ರಿ.
ಇದು ಎ ಸಿ ಬರಸ್ಟಾಗಿ ಪಾಪ ಫುಲ್ಲು ಮೈ ಸುಟ್ಟೋಗೈತೆ.
ನನಗೆ ಮಾತ್ರ ಏನು ಮಾಡಬೇಡ್ರಿ.
ಗಾಯ್ಸ್ ಇವಳು ಗಾಯ್ಸ್ ಇವಳ ಮುಖ ನೋಡ್ಕೊಂಡಿರಿ, ಇವಳು ಗೋಲ್ಡ್ ಶಾಪಲ್ಲಿ ವರ್ಕ್ ಮಾಡ್ತಾಳೆ.
ಗೋಲ್ಡ್ ಅಂಗಡಿ ಕೆದಳಂದಿಲ್ಲ
ಸಾಲ ಗೀಲ ಮಾಡೋದು ಹಿಂದೆ
ಇದೇ ಗಾಡಿ ಇವಳ್ದು ಫ್ರೆಂಡ್ಸ್.
ಗಾಡಿ ನಂಬರ್ ಬೇಡವಾ?
ಬೇಡ, ಕಲರ್ ಇದು ಚಾಕ್ಲೇಟ್ ಕಲರ್.
ಏಯ್ ನಂಬರ್ ತೋರ್ಸದ, ಹಿಂದೆ ನಂಬರ್ ತೋರ್ಸು ಹೇಳ್ತೀನಿ ತಗ. ಫೋರ್ ತ್ರೀ ಸೆವೆನ್ ತ್ರೀ ಗಾಡಿ ನಂಬರು. ಒಬ್ಳ ಕ್ಯಾಶ್ ಇಟ್ಕೊಂಡ್ ಬರ್ತಿರ್ತಾಳೆ, ಲಕ್ಷ ಲಕ್ಷ ರೂಪಾಯಿ ಎಲ್ಲ ಅಟ್ಯಾಕ್ ಮಾಡ್ತಾರೆ ಮಾಡ್ರಿ ಅಂತ ಹೇಳಿ.
ಬಿಡಲೇ.
ಇಲ್ಲ ಎಲ್ಲ ಏನ್ ಚೆನ್ನಾಗೈತೆ ನೋಡ.
ರಾತ್ರಿ ಒಳ್ಳೆ ಚೆನ್ನಾಗಿ ನಿದ್ದೆ ಮಾಡ್ತಾಳೆ ನಾನು.
ಏ ಮಸ್ತ್ ಬಂತು.
ತಲೆನೋವು ಮೆಟಕ ಹಚ್ಕೊಂಡು ನಾನ್ ನೋಡ್ತೀನಿ ಇವಳು ಆಗ್ಲೇ ಹೋಗೋಣ ನಡಿಯೋ.
ಇದು ನೋಡಿ ಫ್ರೆಂಡ್ಸ್, ಇವ್ರು ನಮ್ಮ ಅಕ್ಕ
ಕೆಲ್ಸಕ್ಕೆ ಬರ್ದಿರೋದು.
ದನ ಕಾಯೋಳು.
ಯಾರ್ಗ ಹೇಳ್ತಾಳಲ್ಲ
ಒಂದ್ ದನ ಇಟ್ಕೊಂಡವಳೆ. ಎಷ್ಟು ದನ ಇರೋದು?
ಊಟ ಮಾಡಲ್ಲ.
ಆರು ದನ ಇಟ್ಕೊಂಡವಳೆ ಫ್ರೆಂಡ್ಸ್. ಗಾಯ್ಸ್
ಆಯ್ ನಾಟಕಗಳು ಎದುರು ಕೂತದನ್ ಬಂದು
ಯಾರ್ನಿಲ್ಲ
ಅನ್ನಾಗ ನಾನು ಅಳಿಯಾಗಲ್ಲ ಅದೇನಲ್ಲ.
ಮದುವೆ ಹುಡುಗಿ ಊಟಕ್ಕೆ ಬಡಿಸ್ತಾವಳೆ ಗಾಯ್ಸ್. ಇಲ್ಲಿ ನೋಡಿ ಗಾಯ್ಸ್, ಹೊಡ್ತಾ ಹೊಡಿತಾವ್ರೆ ಗಾಯ್ಸ್.
ಇವ್ರನ್ನೊಂದ್ಸರಿ ತೆಗಸ್ರಿ ಗೈಸ್.
ಓಕೆ ಗೈಸ್, ಮಧ್ಯಾಹ್ನ ನಮ್ಮ ಮದುವೆ ಹುಡುಗ ಇದ್ದಾನಲ್ಲ, ಅವ್ರ ಮನೇಲಿ ಎಲ್ರಿಗೂ ಅಡುಗೆ ಮಾಡಿಸಿದ್ರು. ಸೊ ಎಲ್ಲರೂ ಹೋಗಿ ಊಟ ಮಾಡ್ಕೊಂಬಂದ್ವಿ. ನಮ್ಮ ಮಾವರ ಮನೆ ಆಪೋಸಿಟ್ ಮನೆ ಇರೋದು. ಸೊ ಅದಾದಮೇಲೆ ರೆಸ್ಟ್ ಮಾಡಿದ್ವಿ. ಸಂಜೆ ಆಯಿತು. ಉಪ್ಸಾರು ಮಾಡೋಕೆ ಭಾಳ ದಿನ ಆಯಿತು ತಿಂದು ಅಂತ ಹೇಳಿದ್ಕೆ, ಉಪ್ಸಾರು ಏನು ಬೇಡ, ಮಟನ್ ತೊಗೊಂಬರೋದು ಕೇಳಿದ್ದೀನಿ ನಿಮ್ಮ ಮಾವಂಗೆ, ಮಟನ್ ಮಾಡ್ತೀನಿ ಸುಮ್ಮನಿರು, ಅಪರೂಪಕ್ಕೆ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ಮಟನ್ ಮಾಡ್ತಾಯಿದ್ರು. ಸೊ ಹಾಗೆ ಈ ಗುಂಡಲ್ಲಿ ರುಬ್ತಾಯಿದ್ರು ಮಸಾಲೆನ. ನೋಡೋದಕ್ಕೆ ಅಪರೂಪ ಅನಿಸುತ್ತೆ. ನಮ್ಮ ಕಡೆ ಎಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಟರ್ರ ಬುರ್ರ ಅನ್ಸಿ ಸಾರು ರೆಡಿ ಮಾಡಿಬಿಡ್ತೀವಿ. ಇಲ್ಲಿ ಗುಂಡಲ್ಲಿ ರುಬ್ಬಿ ಒಲೆಯಲ್ಲಿ ಬೇಯಿಸಿ ಮಾಡಿರೋ ಅಂಥ ಸಾರು ಎಷ್ಟು ಟೇಸ್ಟು, ಅಮೃತಕ್ಕೆ ಸಮ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಒಲೆಯಲ್ಲಿ ಆಗಿರ್ಬೋದು, ಗುಂಡಲ್ಲಿ ಮಸಾಲೆ ರುಬ್ಬಿದ್ದಂತ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಹಳ್ಳಿ ಫುಡ್ಡೇ ಚೆಂದ, ತುಂಬ ಚೆನ್ನಾಗಿತ್ತು.
ಎಲ್ಲಿ ಮಲಗಿದ್ರಿ ಬಂದು? ಏನೇ ಪಾಪು, ಮುದ್ದೆ ಉಂಡು ಇಷ್ಟು ಸುಸ್ತಾಗಿದೆಯಾ?
ಏ ಪಾಪು ಬಾರ ಇಲ್ಲಿ.
ಅಲ್ಲ, ಎಲ್ಲೋ ಮಲಗೋರು.
ಅಲ್ಲಿ ಹುಡ್ತಾಳ ಆಂಟಿ.
ಹಾ, ಅಗ್ಗಳು ಲೇ ಪಪ್ಪು, ಏಯ್ ಪಾಪ, ಇವ್ರೇನು ಚಿಚ್ಚಿ ತಿಂದು ಏನ್ ಹಿಂಗೆ ಉಲ್ಟತವ್ರಲ್ಲಮ್ಮ ರೋಡ್ನಾಗೆ. ಪಾಪು, ಓಯ್ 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 ಓಯ್, ಏನು ಏನು ನೀನು, ಏನು ರೋಡಲ್ಲಿ ನೀನು? ಪಾ ಏನೇ ಪಾಪ, ಇಲ್ಲಿ ಬಾ ಪಾಪ, ಇಲ್ಲಿ ಬರಬೇಕು. ಅಲ್ಲಿ ಗಲೀಜು, ಇಲ್ಲಿ ಇಲ್ಲಿ. ಹಾಂ ಹಾಂ ಅಪ್ಪ ಮಲಗಪ್ಪ ಮಲಗಪ್ಪ. ಇದ್ರು ಯಾವ ಊರಲ್ಲಿ ಇದ್ರೂ ವಾಕ್ ಮಾಡೋದು ಮಾತ್ರ ನಿಲ್ಸಲ್ಲ ಗುರು. ಯಪ್ಪ, ಇದು ನಮ್ಮ ಅಜ್ಜಿ ಊರು, ಸಖತ್ತಾಗೈತೆ ಪ್ಲೇಸ್ ಮಾತ್ರ ಮಸ್ತ್ ಐತೆ.
ಹಾ ಹಾ, ತಣ್ಣಗ್ ಗಾಳಿ ನೋಡಿ ಗಾಯ್ಸ್, ನೋಡಿ ಗಾಯ್ಸ್. ಹ್ಞೂ ಎಲ್ಲ ಅಯ್ಯಪ್ಪ.
ಗಾಡಿ ಅಲ್ಲ ಕಣೆ, ಇದು ಎಲ್ಲ ಗಾಡಿ ಅಡ್ಡಾಡಲ್ಲ. ನಿಮ್ ನಿಂಬವ್ರು ಕುತ್ಕೊಂಡಿದ್ದು ಜಲ್ ಬರಲ್ಲ.
ಓಕೆ ಗೈಸ್, ಫೈನಲಿ ಊರಿಗೆ ಹೊರಡ್ತಾ ಇದ್ದೀವಿ. ಮಾಮ ನುಗ್ಗೆಕಾಯಿ ತಗೊಂಡೋಗ್ರಿ ಅಂತ ಹೇಳ್ಬಿಟ್ಟು ಕಿತ್ಬಿಟ್ಟು ನೀಟಾಗಿ ಕಟ್ಟಿ ರೆಡಿ ಮಾಡಿ ಕೊಡ್ತಾ ಇದ್ದೆ. ಸೊ ನಿಮ್ಮ ಮನೇಲಿ ಯಾರಾದರೂ ಒಬ್ಬರು ಈ ಥರ ಇದ್ದೇ ಇರ್ತಾರೆ ಅಲ್ವಾ ಎಲ್ಲರ ಮನೇಲೂ. ಸೊ ಇದ್ದಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಹಳ್ಳಿ ವಿಡಿಯೋ ಅಂತ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಗೊತ್ತಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಊರಿಗೆ ಹೋದ್ಮೇಲೆ ನಾನು ಸಿಗ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲಾ, bye, take care, lots of love, thanks for watching.
Bye guys.
Bye.
ಯಾವ ಬರ್ತೀಯ? ಶುಕ್ರವಾರ ಬಾ. ಹಾ ಸರಿ, ಬಾಯ್.